ಜೈಲು ಹಕ್ಕಿ ಆಗ್ತಾರಾ ಅಣ್ಣಾಮಲೈ? ಅಣ್ಣಾಮಲೈ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲು. ಹಿಂದೂ ಬಲಪಂಥೀಯ ಸಂಘಟನೆಗಳ ನಾಯಕರನ್ನ ಆರೋಪಿಗಳನ್ನಾಗಿ ಹೆಸರಿಸಲಾಗಿದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ತಿರುಪ್ಪರನ್ ಕುಂದ್ರಂ ಬೆಟ್ಟದ ಸುತ್ತಲಿನ ವಿವಾದದ ನಡುವೆ ನಡೆದ ಮುರುಗನ್ ಭಕ್ತರ ಮಾನಾಡು ಸಮಾವೇಶದಲ್ಲಿನ ಭಾಷಣಗಳು ತಮಿಳುನಾಡಿನ BJP ಮತ್ತು ಹಿಂದುತ್ವ ನಾಯಕರಿಗೆ ಕಾನೂನು ಸಂಕಷ್ಟವನ್ನು ತಂದೊಡ್ಡಿದೆ. ಸಮಾವೇಶದಲ್ಲಿ ಕೋಮು ಪ್ರಚೋದನಕಾರಿ ಹೇಳಿಕೆಯನ್ನು ನೀಡಿದ ಆರೋಪದ ಮೇಲೆ BJP ಯ ಅಣ್ಣಾಮಲೈ ಸೇರಿದಂತೆ ಹಲವು ಪ್ರಮುಖ ನಾಯಕರ ವಿರುದ್ಧ ಮಧುರೈ ಪೊಲೀಸರು ಕ್ರಿಮಿನಲ್ ಪ್ರಕರಣ ದಾಖಲಿಸಿದ್ದಾರೆ. ಈ ಬೆಳವಣಿಗೆ ರಾಜ್ಯ ರಾಜಕಾರಣದಲ್ಲಿ ತೀವ್ರ ಬಿರುಗಾಳಿಯನ್ನು ಸೃಷ್ಟಿಸಿದೆ. ಈ ಸಂಬಂಧ ಅಣ್ಣಾನಗರ್ ಪೊಲೀಸ್ ಠಾಣೆಯಲ್ಲಿ ಪ್ರಥಮ ಮಾಹಿತಿ ವರದಿ ಅಂದ್ರೆ ಎಫ್ಐಆರ್ ದಾಖಲಾಗಿದ್ದು, BJP ರಾಜ್ಯ ಮುಖ್ಯಸ್ಥ ನೈನಾರ್ ನಾಗೇಂದ್ರನ್, ಆರ್ಎಸ್ಎಸ್ ದಕ್ಷಿಣ ವಲಯದ ಅಧ್ಯಕ್ಷ ವನ್ನಿಯ ರಾಜನ್, ಹಿಂದೂ ಮುನ್ನಣಿಯ ಕಾದೇಶ್ವರ ಸುಬ್ರಹ್ಮಣ್ಯಂ ಮತ್ತು ಕಾರ್ಯದರ್ಶಿ ಮುತ್ತುಕುಮಾರ್ ಸೇರಿ ಹಲವು ಪ್ರಮುಖ ಹಿಂದೂ ಬಲಪಂಥೀಯ ಸಂಘಟನೆಗಳ ನಾಯಕರನ್ನ ಆರೋಪಿಗಳನ್ನಾಗಿ ಹೆಸರಿಸಲಾಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ತಿರುಪ್ಪರನ್ ಕುಂದ್ರಂ ಮಧುರೈನ ಒಂದು ಪ್ರಮುಖ ಧಾರ್ಮಿಕ ಕೇಂದ್ರವಾಗಿದ್ದು ಭಗವಾನ್ ಮುರುಗನ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಈ ಬೆಟ್ಟದ ಸುತ್ತಲಿನ ಭೂಮಿ, ದೇವಾಲಯದ ಆಡಳಿತ ಮತ್ತು ಸ್ಥಳೀಯ ಸಮುದಾಯಗಳ ನಡುವಿನ ಭಿನ್ನಾಭಿಪ್ರಾಯಗಳು ದೀರ್ಘಕಾಲದಿಂದ ವಿವಾದಕ್ಕೆ ಕಾರಣ ಆಗಿದೆ. ಸೊ ಈ ವಿವಾದಗಳು ಭೂಮಿಯ ಒಡೆತನ, ಧಾರ್ಮಿಕ ಆಚರಣೆ ಮತ್ತು ರಾಜಕೀಯ ಹಿತಾಸಕ್ತಿಗಳಿಗೆ ಸಂಬಂಧಿಸಿದೆ. ಇತ್ತೀಚಿನ ಮುರುಗನ್ ಭಕ್ತರ ಮಾನಾಡು ಸಮಾವೇಶ ಈ ಸಂಘರ್ಷಣವನ್ನ ಮತ್ತಷ್ಟು ತೀವ್ರಗೊಳಿಸಿದೆ. ಜುಲೈನಲ್ಲಿ ತಿರುಪ್ಪರನ್ ಕುಂದ್ರನ್ನಲ್ಲಿ ನಡೆದಂಥ ಮುರುಗನ್ ಭಕ್ತರ ಮಾನಾಡು ಸಮಾವೇಶ ಆಧ್ಯಾತ್ಮಿಕ ಕಾರ್ಯಕ್ರಮವಾಗಿ ಆಯೋಜಿಸಲ್ಪಟ್ಟಿತ್ತು. ಆದರೂ ಇದರಲ್ಲಿ ರಾಜಕೀಯ ಭಾಷಣಗಳು ನಡೆದಿದೆ ಅಂತ ಆರೋಪಿಸಲಾಗಿದೆ. ಸೊ ಮದ್ರಾಸ್ ಹೈಕೋರ್ಟ್ನ ಷರತ್ತುಗಳನ್ನು ಉಲ್ಲಂಘಿಸಿ ಸಮಾವೇಶದಲ್ಲಿ ಕೋಮು ಧ್ವನಿಯ ಭಾಷಣಗಳು ಮಾಡಲಾಯಿತು ಅಂತ ಆರೋಪಿಸಲಾಗಿದೆ. ಸೊ ಈ ಷರತ್ತುಗಳ ಪ್ರಕಾರ ಆಧ್ಯಾತ್ಮಿಕ ಕಾರ್ಯಕ್ರಮಗಳಲ್ಲಿ ರಾಜಕೀಯ ಚರ್ಚೆಗಳನ್ನ ನಡೆಸಬಾರದು ಅಂತ ಸೂಚಿಸಲಾಗಿತ್ತು. ಸೊ ಜೂನ್ ಇಪ್ಪತ್ತೆರಡಕ್ಕೆ ಲಕ್ಷಾಂತರ ಭಕ್ತರು ಭಾಗವಹಿಸಿದಂಥ ಮುರುಗನ್ ಭಕ್ತರ ಮಾನಾಡು ಸಮಾವೇಶ ತಿರುಪ್ಪನಕುಂಡ್ರು ಬೆಟ್ಟದ ವಿವಾದದ ನಡುವೆನೇ ನಡೆದಿತ್ತು. ಸೊ ಈ ಕಾರ್ಯಕ್ರಮಕ್ಕೆ ಮದ್ರಾಸ್ ಹೈಕೋರ್ಟ್ ಆರಂಭದಲ್ಲಿ ಅನುಮತಿಯನ್ನು ನಿರಾಕರಿಸಿತ್ತು. ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರೋ ಸಾಧ್ಯತೆಯನ್ನು ಉಲ್ಲೇಖಿಸಿದ ನ್ಯಾಯಾಲಯ ಯಾವುದೇ ಸಮುದಾಯ ಅಥವಾ ಸಿದ್ಧಾಂತವನ್ನು ಗುರಿಯಾಗಿಸದೆ ರಾಜಕೀಯೇತರವಾಗಿ ಸಮಾವೇಶವನ್ನು ನಡೆಸಬೇಕು ಅನ್ನೋ ಕಠಿಣ ಷರತ್ತಿನ ಮೇಲೆ ಅನುಮತಿಯನ್ನ ಕೊಟ್ಟಿತ್ತು. ಆದರೂ ಸಹ ಸಮಾವೇಶದಲ್ಲಿ ನೀಡಿದ ಭಾಷಣಗಳು ಈ ನ್ಯಾಯಾಲಯದ ಆದೇಶವನ್ನು ಸ್ಪಷ್ಟವಾಗಿ ಉಲ್ಲಂಘಿಸಿದೆ ಅಂತ ದೂರಿನಲ್ಲಿ ಗಂಭೀರವಾಗಿ ಆರೋಪಿಸಲಾಗಿದೆ. ಇನ್ನು ಈ ಸಮಾವೇಶದಲ್ಲಿ ಭಾಗವಹಿಸಿದಂಥ ಕೆ ಅಣ್ಣಾಮಲೈ, ನಟ ಪವನ್ ಕಲ್ಯಾಣ್ ಮತ್ತು ಇತರ ಹಿಂದುತ್ವ ನಾಯಕರು ಸಹ ಇದ್ರು. ಈ ಭಾಷಣಗಳು ಕೋಮು ಸೌಹಾರ್ದತೆಗೆ ಧಕ್ಕೆ ತಂದಿದೆ ಅಂತ ಆರೋಪಿಸಿ ಮಧುರೈ ಪೊಲೀಸರು ಈ ವಿರುದ್ಧ ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಿದ್ದಾರೆ. ಮುರುಗನ್ ಭಕ್ತರ ಮಾನಾಡು ಸಮಾವೇಶದಲ್ಲಿ BJP ಯ ಅಣ್ಣಾಮಲೈಯವರ ಭಾಷಣ ಡಿಎಂಕೆ ವಿರುದ್ಧದ ಪರೋಕ್ಷ ದಾಳಿಯಿಂದಾಗಿ ಹೊಸ ವಿವಾದಕ್ಕೆ ನಾಂದಿ ಹಾಡಿದೆ. ಸಮ್ಮೇಳನದ ಯಶಸ್ಸು ಸ್ವಾಮಿ ಓವರ್ ನಿಧಿಯ ಆಯ್ಕೆಯಾಗಿದೆ ಅನ್ನೋ ಹೇಳಿಕೆಯನ್ನ ಉಪಮುಖ್ಯಮಂತ್ರಿ ಉದಯನಿಧಿ ಸ್ಟಾಲಿನ್ ಮತ್ತು ಡಿಎಂಕೆ ಸರ್ಕಾರದ ಜಾತ್ಯತೀತ ನಿಲುವಿನ ವಿರುದ್ಧದ ಸ್ಪಷ್ಟ ಧಾರ್ಮಿಕ ಟೀಕೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಇದಲ್ಲದೆ ಸಮಾವೇಶದಲ್ಲಿ ಪ್ರದರ್ಶಿಸಿದ ವಿಡಿಯೋದಲ್ಲಿ ದ್ರಾವಿಡ ಚಳುವಳಿಯ ಪ್ರಮುಖ ನಾಯಕರಾದ ಪೆರಿಯಾರ್ ಮತ್ತು ಸಿಎನ್ ಅಣ್ಣಾದೊರೆಯವರನ್ನ ನಾಸ್ತಿಕ ನರಿಗಳು ಅಂತ ಬಣ್ಣಿಸಿರೋದು ರಾಜ್ಯದಾದ್ಯಂತ ವ್ಯಾಪಕ ಖಂಡನೆಗೆ ಗುರಿಯಾಗಿದೆ. ಸೊ ಈ ಅವಮಾನಕಾರಿ ಹೇಳಿಕೆ ರಾಜಕೀಯ ಮತ್ತು ಸಾಮಾಜಿಕ ವಲಯದಲ್ಲಿ ದೊಡ್ಡ ಕೋಲಾಹಲವನ್ನು ಸೃಷ್ಟಿಸಿದೆ. ಇನ್ನು ಈ ಸಮಾವೇಶದಲ್ಲಿ ಪ್ರದರ್ಶಿಸಲಾದ ವಿಡಿಯೋವೊಂದರಲ್ಲಿ ದ್ರಾವಿಡ ಚಳುವಳಿಯ ಪ್ರಮುಖ ನಾಯಕರಾದ ಪೆರಿಯಾರ್ ಮತ್ತು ಸಿಎನ್ ಅಣ್ಣಾದೊರೆಯವರನ್ನ ನಾಸ್ತಿಕ ನರಿಗಳು ಅಂತ ಅಸಹ್ಯಕರವಾಗಿ ಚಿತ್ರಿಸಲಾಗಿದ್ದು, ಇದು ರಾಜಕೀಯ ವಲಯದಲ್ಲಿ ತೀವ್ರ ವಿವಾದ ಮತ್ತು ವ್ಯಾಪಕ ಖಂಡನೆಗೆ ಗುರಿಯಾಗಿದೆ. BJP ಯ ಮಿತ್ರಪಕ್ಷವಾದ ಎಐಎಡಿಎಂಕೆ ವಿವಾದಿತ ಮುರುಗನ್ ಭಕ್ತರ ಮಾನಾಡು ಸಮಾವೇಶದಲ್ಲಿ ತಮ್ಮ ನಾಯಕರ ಭಾಗವಹಿಸುವಿಕೆಯಿಂದಾಗಿ ತೀವ್ರ ಮುಜುಗರಕ್ಕೆ ಒಳಗಾಗಿದೆ. ಈ ದ್ರಾವಿಡ ವಿರೋಧಿ ಹೇಳಿಕೆಗಳು ಪ್ರಧಾನವಾಗಿದ್ರು ಮಾಜಿ ಸಚಿವರಾದ ಸೆಲ್ಲೂರು ಕೆ ರಾಜು ಸೇರಿದಂತೆ ನಾಲ್ವರು ಹಿರಿಯ ಎಐಡಿಎಂಕೆ ನಾಯಕರು ಸಮಾವೇಶದಲ್ಲಿ ಇದ್ರು. ಸೊ ವಿವಾದ ಸ್ಫೋಟಗೊಳ್ತಾ ಇದ್ದಂತೆ ಪಕ್ಷ ತಕ್ಷಣವೇ ಸಮಾವೇಶದಿಂದ ದೂರ ಉಳಿದಿದೆ. ಇನ್ನು ಹಿರಿಯ ನಾಯಕ ಆರ್ ಬಿ ಉದಯ್ ಕುಮಾರ್ ಅವರು ಇದು ಆಧ್ಯಾತ್ಮಿಕ ಕಾರ್ಯಕ್ರಮ ಅನ್ನೋ ಭಾವನೆಯಲ್ಲಿ ನಮ್ಮ ನಾಯಕರು ಭಾಗವಹಿಸಿದ್ರು ಅಂತ ಸಮರ್ಥನೆ ಕೊಟ್ಟಿದ್ದಾರೆ. ಮುರುಗನ್ ಭಕ್ತರ ಮಾನಾಡು ಸಮಾವೇಶ ಕೇವಲ ಒಂದು ಧಾರ್ಮಿಕ ಕೂಟ ಆಗಿರಲಿಲ್ಲ. Tirupparankundram ಬೆಟ್ಟದ ಸಂಪೂರ್ಣ ಹಿಂದೂ ನಿಯಂತ್ರಿತ ಸಾಧಿಸೋಕೆ ಹಿಂದುತ್ವ ಗುಂಪುಗಳು ತಿಂಗಳುಗಟ್ಟಲೆ ನಡೆಸಿದ ಆಂದೋಲನದ ಫಲಶ್ರುತಿಯಾಗಿತ್ತು. ಸೊ ಈ ಬೆಟ್ಟದಲ್ಲಿ ಶತಮಾನಗಳಷ್ಟು ಹಳೆಯ ಸೂಫಿ ದೇಗುಲ ಮತ್ತು ಮಸೀದಿಗಳು ಇರೋದು ಈ ವಿವಾದವನ್ನ ಮತ್ತಷ್ಟು ಜಟಿಲಗೊಳಿಸಿದೆ. ಸೊ ಹಿಂದೂ ಬಲಪಂಥೀಯ ನಾಯಕರು ಉದ್ದೇಶಪೂರ್ವಕವಾಗಿ ಈ ಸ್ಥಳವನ್ನ ದಕ್ಷಿಣದ ಅಯೋಧ್ಯೆ ಅಂತ ಬಣ್ಣಿಸೋ ಮೂಲಕ ಉತ್ತರ ಪ್ರದೇಶದ ರಾಮ ಜನ್ಮಭೂಮಿ ವಿವಾದದ ಮಾದರಿಯಲ್ಲಿ ಧಾರ್ಮಿಕ ಧ್ರುವೀಕರಣಕ್ಕೆ ಯತ್ನಿಸ್ತಿದ್ದಾರೆ. ಸೊ BJP ಯ ಅಣ್ಣಾಮಲೈ ಕಾನೂನಿನ ತೊಡಕಿನಲ್ಲಿ ಸಿಕ್ಕಾಕೊಳ್ತಾ ಇರೋದು ಇದೇ ಮೊದಲೇನಲ್ಲ. ಈ ಹಿಂದೆ ಕೂಡ ಹಲವು ಪ್ರಕರಣಗಳನ್ನ ಇವರು ಎದುರಿಸಿದ್ರು. ಡಿಸೆಂಬರ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚೆನ್ನೈನಲ್ಲಿ ನಡೆದಂತಹ ಕರಾಳ ದಿನ ಪ್ರತಿಭಟನೆ ವೇಳೆ ಕಾನೂನು ಬಾಹಿರ ಸಭೆ ನಡೆಸಿದ ಆರೋಪದ ಮೇಲೆ ಇವರ ವಿರುದ್ಧ ಸುಮಾರು ಒಂಬೈನೂರಕ್ಕೂ ಹೆಚ್ಚು BJP ಕಾರ್ಯಕರ್ತರ ವಿರುದ್ಧ ಪ್ರಕರಣ ದಾಖಲಾಗಿತ್ತು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಕೊನೆಗೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ನಿಗದಿತ ಸಮಯದ ನಂತರ ಪ್ರಚಾರ ನಡೆಸಿದ ಆರೋಪದ ಮೇಲೆ ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆಯಾಗಿ ಎರಡು ಪ್ರತ್ಯೇಕ ದೂರುಗಳನ್ನು ಇವರು ಎದುರಿಸಿದ್ರು. ಸೊ ಇದೀಗ Tirupparankundram Murugan ಭಕ್ತರ ಮಾನಾಡು ಸಮಾವೇಶ ಧಾರ್ಮಿಕ ಕಾರ್ಯಕ್ರಮವಾಗಿ ಆರಂಭ ಆದರೂ ರಾಜಕೀಯ ಮತ್ತು ಕಾನೂನಿನ ಸಂಕಷ್ಟಕ್ಕೆ ಈಗ ಶುರುವಾಗಿದೆ. ಸೊ ಕೆ ಅಣ್ಣಾಮಲೈ ಮತ್ತು ಇತರ ನಾಯಕರ ವಿರುದ್ಧ ದಾಖಲಾದಂಥ ಕ್ರಿಮಿನಲ್ ಪ್ರಕರಣ ತಮಿಳುನಾಡಿನ ರಾಜಕೀಯ ವಾತಾವರಣದಲ್ಲಿ ದೊಡ್ಡ ಬಿರುಗಾಳಿಯನ್ನು ಸೃಷ್ಟಿಸಿದೆ. ಈ ವಿವಾದ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ರಾಜಕೀಯದ ಬಳಕೆ, ಕೋಮು ಸೌಹಾರ್ದತೆ ಮತ್ತು ಕಾನೂನಿನ ಆಡಳಿತದ ಬಗ್ಗೆ ಮಹತ್ವದ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಈ ಪ್ರಕರಣ ಕಾನೂನು ಮತ್ತು ರಾಜಕೀಯ ಬೆಳವಣಿಗೆಗಳು ರಾಜ್ಯ ರಾಜಕಾರಣದ ದಿಕ್ಕನ್ನ ನಿರ್ಧರಿಸಬಹುದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.